ನಮ್ಗೆ ಕಷ್ಟ ಕೊಡಬೇಡ ಅಂಜಲಿ. ಇವತ್ತಿನ ಸಂತೋಷವಾಗಿರ್ಬೋದು, ಎಲ್ಲೋ ಒಂದು ಕಡೆ ಸಂತೋಷ ಇದೆಯಾ? ತುಂಬ ದಿನ ಅದು ಆಗಲ್ಲ ಅಂಜಲಿ. ಕಷ್ಟನ ಸುಖನೋ ನಾಣಕ್ಕೆ ನೋಡ್ಕೋಬೇಕು. ನೀನು ಮಾಡ್ತಲ್ಲ ಇದೆಲ್ಲ, ನೀನು ಮಾಡಲ್ಲ. ನೀನು ಹೇಳಿದಲ್ವಾ ಎಲ್ಲರೂ ಯಾರೋ ಇದ್ರು ಅಂದ್ಬಿಟ್ಟು. ಅಂಜಲಿ, ನೀನು PGಲಿ ಇಲ್ಲ ಅಂಜಲಿ, ನನಗೆ ಗೊತ್ತು, ನನಗೆ ಗೊತ್ತು, ನಿನಗೂ ಗೊತ್ತು. ಮನೇಲಿ ಇದೆಯಾ, ಕರೆಕ್ಟ್ ಅಲ್ವಾ ಅಂಜಲಿ? ನನ್ನ ಕಷ್ಟ ಕೊಟ್ಟು ಮಗು ಕಷ್ಟ ಕೊಟ್ಟು ಏನು ಮಾಡ್ತೀಯ ಅಂಜಲಿ? ಏನು ಮಾಡ್ತೀಯ? ಈ ಮಗು ಕಷ್ಟ ಕೊಟ್ಟು ನೀನು ನೋಡಬೇಕಾ? ನಾನು ಸಂತೋಷವಾಗಿರ್ತಾನೆ, ಮಗು ನೋಡ್ಕೊಳಕ್ಕಾಗತ್ತೆ? ನನ್ನ ಕೈಲಿ ನೋಡ್ಕೊಳಕ್ಕಾಗಲ್ಲ. ಮಗುನ ಬಂದು ಕರ್ಕೊಂಡೋಗ್ಬಿಡು, ಆಯಿತಾ? ಮಗುನ ಕರ್ಕೊಂಡೋಗು. ನನಗೆ ಜೀವನ ಬೇಡ ಕೊಡು ಹೇಳ್ತಾ ಇದ್ದಾನೆ. ನನಗೆ ಜೀವನ ಬೇಡ, ನಾನೇ ಕೊಡಿ, ಒಂಟೆ ಕೊಡ್ತೀನಪ್ಪ, ಒಂಟೆ ಕೊಡ್ತೀನಿ, ಕರ್ಕೊಂಡೋಗು, ಕರ್ಕೊಂಡೋಗು. ಸಂತೋಷವಾಗಿ ಬದುಕು ಅಂಜಲಿ, ಬದುಕು. ನನ್ನ ಮಗ ಬೇಕದು ಕೂಡ ಕೇಳಲ್ಲ, ಜೀವನದಲ್ಲಿ ಕೇಳಲ್ಲ, ತಿರುಗಿ ನೋಡಲ್ಲ ಅಂಜಲಿ. ಹಣ ಬೇಕಾ? ನಾನೇ ಕೊಡ್ತೀನಿ. ಹಣ ಬೇಕಾ? ಮಗು ಜೊತೆ ಕೊಡ್ತೀನಿ, ಒಪ್ಪಿಸ್ತೀನಿ, ಎಲ್ಲ ಕೊಡ್ತೀನಿ. ಬದುಕು ಸಂತೋಷವಾಗಿ, ಮಗುನ ಬೆಳೆಸು, ಒಳ್ಳೆ ರೀತಿಯಲ್ಲಿ ಬೆಳೆಸಿ ಕಾಪಾಡಿಸು. ಯಾರ ಅಪ್ಪ ಇದನ್ನು ಕೂಡ ಹೇಳ್ಬೇಡ. ಹಂಗೂ ಬೇಕಾದ್ರೆ ಮಾಡ್ಕೊಳ್ಳಿ, ಪರವಾಗಿಲ್ಲ. ಆದರೆ ನಾನು ನಿನ್ನ ಥರ ಮಾಡಿಲ್ಲ. ಅಮ್ಮ ಇದ್ದಾರೆ ಹೇಳಿದ್ದೀನಿ, ಅಮ್ಮ ಅಮ್ಮ ಅಂದ್ಬಿಟ್ಟೆ, ಅಪ್ಪ ಅಂತ ಕರೆದಿಲ್ಲ, ಆಯಿತಾ? ಅಪ್ಪ ಅಂತ ಕರೆದು ಹೇಳಿಲ್ಲ. ಅಮ್ಮ ಅಂತ ಮಾತ್ರ ಕರಿ. ಅಮ್ಮನೇ ನಿನಗೆ ಮುಖ್ಯ, ಅಮ್ಮನೇ ಮಾತಾಡೋದೇ ಹೇಳಿದೆ ನೋಡು. ನಾನು ನಿಜವಾಗ್ಲೂ ಪ್ರೀತಿ. ಮಗುನ ಏಮಾರಿಸ್ಬೇಡ, ಆಯಿತಾ? ಆದಿಪ್ರಸ ಮೇಲೆ, ಅಮ್ಮನ ಮೇಲೆ ಆಣೆ ಮಾಡಿದ್ಯಾ, ಭಗವಂತ ಮೇಲೆ ಆಣೆ ಮಾಡಿದ್ಯಾ, ಎಲ್ಲದ ಮೇಲೆ ಆಣೆ ಮಾಡಿದ್ಯಾ, ನಿನ್ನ ದೇಹದ ಮೇಲೆ ಎಲ್ಲ ಮೇಲೆ ಆಣೆ ಮಾಡಿದ್ಯಾ. ಆ ನಂಬಿಕೆಯಲ್ಲಿ ನಾನು ಕೂತ್ಕೊಂಡಿದ್ದೀನಿ. ಬಂದು ಮಗು ಜೊತೆ ಮಾತಾಡಿಸು, ಆಯಿತಾ? ಚಪ್ಪಲಿ ಹೊಡಿತೀಯೋ, ಫುಟ್ಪಾತಲ್ಲ ಹಾಕೊಂಡು ತುಳಿತೀಯೋ, ನಿನಗೆ ಬಿಟ್ಟಿದ್ದು. ಒಟ್ಟು ನಿನ್ನ ಮಗುನ ಕರ್ಕೊಂಡೋಗ್ರೋ ಕರ್ಕೊಂಡೋಗು, ಇಲ್ಲ ನನ್ನ ಜೊತೆ ಬಾಳ್ತೆ ಅಂದ್ರೂ ಬಾಳು. ಏನಿದ್ರು ಇಲ್ಲಿ ಬಂದು ತೀರ್ಮಾನ ಮಾಡು. ಯಾರು ಯಾರು ಕರ್ಕೊಂಬರೋ ಬೇಡ. ನೀನು ಬೇಕಾದ್ರೆ ಯಾರು ಕರ್ಕೊಂಬ, ನನಗೆ ಯಾರೂ ಬೇಡಪ್ಪ. ನಾನು ಒಂಟಿಯಾಗಿ ಬರ್ತೀನಿ, ಇಲ್ಲೇ ತಾನೇ ಇದ್ದೀನಿ, ಎಲ್ಲಿಂದ ಕರಿ, ನಾನು ಬರ್ತೀನಿ, ನಾನು ನನ್ನ ಮಗನೂ ಬರ್ತೀನಿ. ಅರೆ ನೀನು ಹೇಳಿದ್ಯಾ ಕರೆಕ್ಟಾಗಿ ಕೊಟ್ಟ ಮಾತು ಉಳಿಸ್ಕೊಳ್ತೀನಿ ಬಿಟ್ಟು. ಅರೆ ಮಗು ಯಾಮಾರಿಸ್ಬೇಡ. ನಿನ್ನ ಮಗು ಎಷ್ಟೇ ನಿನ್ನ ಹೋಟೆಲ್ ಹುಟ್ಟಿದ್ದು, ಆಯಿತಾ? ಕಷ್ಟನ ಸುಖನ ಕಡೆ ನಿನ್ನ ಮಗುನ ನೋಡು, ಆಯಿತಾ? ನನಗೋಸ್ಕರ ಈ ಮಗು ನೋಡು, ಅದನ್ನು ನೋಡ್ಕೊ. ನನ್ನ ಕೋಪ ಇದ್ರಲ್ಲಿ ಮಾತಾಡ್ತೀನಿ.